ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? gruhasangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಣ್ಣದೊಂದು ವ್ಲಾಗ್ ಜೊತೆ ಬಂದಿದ್ದೇನೆ. ನಾವಿಲ್ಲಿ ಕೆನರಾ ಮಾಲ್ಗೆ ಹೋಗಿದ್ದೆವು ರಾತ್ರಿಗೆ. ಹೀಗೆ ಮಕ್ಕಳೆಲ್ಲ ಮನೆಯಲ್ಲಿದ್ದಾಗ ಸ್ವಲ್ಪ ಬೋರ್ ಅಂತಾಯಿತು, ಅದಕ್ಕೋಸ್ಕರ ನಾವು ಕೆನರಾ ಮಾಲ್ಗೆ ಹೋಗಿದ್ದೆವು. ರಾತ್ರಿ ಎಲ್ಲ ಸುತ್ತಲಿಕ್ಕೆ ಹೋಗೋದಂದರೆ ತುಂಬ ಖುಷಿಯಲ್ಲ. ಎಲ್ಲ ಒಟ್ಟಾಗಿ ಆಂಟಿಯವರು ನಾವೆಲ್ಲ ಒಟ್ಟಿಗೆ ಹೋದದ್ದು. ಈಗ ನಾವು ಕೆನರಾ ಮಾಲ್ ಒಳಗೆ ಬಂದಿದ್ದೇವೆ. ಫುಲ್ಲೆಲ್ಲ ಸುತ್ತಾಡ್ತಾ ಇದ್ದೇವೆ. ಇದು ನನ್ನ ದೊಡ್ಡ ಮಗ. ಹೀಗೆ ಸ್ವಲ್ಪ ಬಂದು ಕುತ್ಕೊಂಡ ಜೋಕರ್ ಹತ್ರ. ನಾನು ಹಾಗೆ ಒಂದು ಸ್ವಲ್ಪ ಸಣ್ಣದೊಂದು ವಿಡಿಯೋ ತಗೊಂಡೆ. ಹಾಗೆ ಇದು ನನ್ನ ಸಣ್ಣ ಮಗ ಎರಡನೇ ಅವನು. ಹೀಗೆ ನಾವೆಲ್ಲ ಸುತ್ತಾಡ್ತಾ ಇರುವಾಗ ಮಾಲಲ್ಲಿ ಮಕ್ಕಳಿಗೆ ಈ ಆಡುವ ಟಾಯ್ಸ್ ಕಂಡಿತು, ಕಾರ್ ಎಲ್ಲ ಕುತ್ಕೊಂಡು ಆಡ್ತಾ ಇದ್ದಾರೆ. ಇದು ನನ್ನ ಮಗಳು, ಅವಳು ಆಚೆ ಸೈಡಲ್ಲಿದ್ದು ಅವಳು ಕೂಡ ಬಂದಳು. ಹಾಗೆ ಒಂದು ಫೋಟೋ ಎಲ್ಲ ತೆಗೆದು ಸಣ್ಣದೊಂದು ಶೂಟ್ ತೆಗೆದು ಶೂಟ್ ಮಾಡಿ ನಂತರ ಅವಳು ಕೂಡ ಓಡಿ ಹೋದ್ಲು ಆಡಲಿಕ್ಕೋಸ್ಕರ. ಎಲ್ಲ ಇಲ್ಲಿದ್ದಾರೆ, ಆಡ್ತಾ ಇದ್ದಾರೆ. ಮಕ್ಕಳು ಆಟ ಸಾಮಾನನ್ನು ನೋಡಿದರೆ ಆಸೆ ಪಡ್ತಾರಲ್ಲ, ಹಾಗೆ ಆಡಿ ಸ್ವಲ್ಪ ಹೊತ್ತೆಲ್ಲ ಆಚೆ ಈಚೆ ಎಲ್ಲ ನೋಡಿ ತಿರುಗಿ ಹೀಗೆ ನಾವಿಲ್ಲಿ ಮೇಲೆ ಹೋಗ್ತಾ ಇದ್ದೇವೆ. ಮೇಲೆ ಒಂದು ರೌಂಡ್ ಹಾಕುವಂತ ಹೋಗ್ತಾ ಇರುವಾಗ ಇಲ್ಲಿ ಒಂದು ಲೈಟ್ ಕಂಡಿತ್ತು ನೋಡಿ. ಇದು ಲೈಟ್ ತುಂಬಾ ಚೆಂದ ಇತ್ತು. ಅಲ್ಲಿ ನಿಂತು ಫೋಟೋ ಎಲ್ಲ ತೆಗೆದ್ವಿ. ಅನಂತರ ನಾವಿಲ್ಲಿ ಡ್ರೆಸ್ ಅಂಗಡಿಗೆ ಒಂದು ರೌಂಡ್ ಹಾಕಿ ಬಂದ್ವಿ. ನೆಕ್ಸ್ಟ್ ಇಲ್ಲೆಲ್ಲ ಫೋಟೋ ತೆಗಿತಿದ್ರು ನನ್ನ ಕಸಿನ್ಸ್ ಅವರೆಲ್ಲ. ಸೈಡಲ್ಲಿ ಒಂದು ಪಿಜ್ಜಾ ಹಟ್ಟಿತ್ತು ನೋಡಿ. ಈ ಪಿಜ್ಜಾ ಹಟ್ ಒಳಗೆ ಹೋದೆವು. ಮಕ್ಕಳೆಲ್ಲ ಕುತ್ಕೊಂಡಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಪಿಜ್ಜಾಕ್ಕೆಲ್ಲ ಆರ್ಡ್ರ್ ಮಾಡಿದ್ದೇವೆ. ಪಿಜ್ಜಾ ಬಿಸಿ ಬಿಸಿ ಪಿಜ್ಜಾ ಬಂತು ನೋಡಿ. ನಾವೆಲ್ಲ ಒಟ್ಟಿಗೆ ಸೇರಿ ತಿಂತಾ ಇದ್ದೇವೆ. ಈ ಥರ ಫ್ಯಾಮಿಲಿ ಜೊತೆ ಹೋಗಿ ಎಂಜಾಯ್ ಮಾಡಿದರೆ ತುಂಬಾ ಖುಷಿಯಾಗಿರ್ತದೆ. ಮಕ್ಕಳಿಗೆ ಕೂಡ ತುಂಬಾ ಖುಷಿ ಅನ್ನಿಸ್ತದೆ ಅಲ್ವಾ? ನಮಗೆ ಕೂಡ ಮೆಮೊರೇಬಲ್ ಮೊಮೆಂಟ್ಸ್ ಅಂತ ಹೇಳ್ಬೋದು, ಎಲ್ಲ ಒಟ್ಟಿಗೆ ಹೋಗಿ ಈ ಥರ ಎಂಜಾಯ್ ಮಾಡಿದರೆ. ಹಾಗೆಯೇ ನಾವು ಪಿಜ್ಜಾ ಎಲ್ಲ ತಿಂದಾಯಿತು. ಈಗ ನಾವು ಹೊರಗೆ ಹೋಗ್ತಾ ಇದ್ದೇವೆ ನೋಡಿ. ಎಲ್ಲ ಒಟ್ಟಿಗೆ ಫ್ಯಾಮಿಲಿಯವರು ಸೇರಿ ಹೋದದ್ದು. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರ್ತದೆ ನನ್ನ ಚಾನಲಲ್ಲಿ. ನೋಡಿ ಫ್ರೆಂಡ್ಸ್, ನಾವು ಇಲ್ಲಿಂದ ಸೀದಾ ಕೆಳಗೆ ಹೋದ್ವಿ. ಇಲ್ಲಿ ನಾವು ಸಾಫ್ಟಿ ಐಸ್ ಕ್ರೀಮ್ ಬರ್ತದಲ್ಲ, ಅದಕ್ಕೆ ಆರ್ಡ್ರ್ ಮಾಡ್ತಾ ಇದ್ದೇವೆ. ಹಾಗೆ ನಾವೆಲ್ಲ ಒಟ್ಟು ಸೇರಿ ಸಾಫ್ಟಿ ಐಸ್ ಕ್ರೀಮೆಲ್ಲ ತಿಂತಾ ಇದ್ದೇವೆ. ನಾವಿಲ್ಲಿ ಕೆನರಾ ಮಾಲಿಗೆ ಬಂದು ತುಂಬಾ ಎಂಜಾಯ್ ಮಾಡಿದೆವು. ಮಕ್ಕಳಿಗೆಲ್ಲ ತುಂಬಾ ಖುಷಿಯಾಯಿತು. ಹಾಗೆಯೇ ನಾವಿಲ್ಲಿ ಸಾಫ್ಟಿ ಐಸ್ ಕ್ರೀಮನ್ನೆಲ್ಲ ತಿಂದು ಹೋಗ್ತಾ ಇದ್ದೇವೆ ಎಲ್ಲ ಒಟ್ಟಿಗೆ ಸೇರಿ. ನಾನು ಮಾಡಿದ ಇವತ್ತಿನ ಸಣ್ಣ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ವೀಡಿಯೋದೊಂದಿಗೆ ನೆಕ್ಸ್ಟ್ ಸಿಗ್ತೀನಿ. ಅಷ್ಟರ ತನಕ take care, bye bye, thank you for watching.